Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ದಿನ ಅಭಿಮಾನಿಯೊಬ್ಬರು ಹಾಕಿದ್ದ ನವಿಲುಗರಿ ಹಾರ ಈಗ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿನ್ನೆಲೆಯಲ್ಲಿ ನಗರದಲ್ಲಿ ಕೆ ಶಿವನಗೌಡ ನಾಯಕ್ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿ, ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಮನೆಗೆ ಆಗಮಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದರು. ಇದೇ ಸಮಯದಲ್ಲಿ ಅಭಿಮಾನಿಯೊಬ್ಬರು ನವಿಲುಗರಿ ಹಾರ ಹಾಕಿದ್ದಾರೆ. ಆಗ ನಮ್ಮ ಗಮನಕ್ಕೆ ಬಂದಿಲ್ಲ. ಮಾಧ್ಯಮಗಳಲ್ಲಿ ಈ ಕುರಿತು ಸುದ್ದಿ ಬಿತ್ತರವಾಗುತ್ತಿದ್ದಂತೆ ತಾವು ಎಚ್ಚೆತ್ತುಕೊಂಡಿದ್ದೇವೆ. ಆ ಹಾರವನ್ನು ಕಾನೂನು ಪ್ರಕಾರ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಲಾಗುವುದು. ಇಂತಹ ಘಟನೆ ನಡೆಯಬಾರದಾಗಿತ್ತು, ನಡೆದು ಹೋಗಿದೆ. ನಿಯಮಾನುಸಾರ ಅರಣ್ಯ ಇಲಾಖೆಯವರು ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ನೀಡಲಾಗುವುದು ಎಂದು ಸ್ಪಷ್ಟಪಡಿಸಿದರು.
ಈಗಾಗಲೇ ನಿನ್ನೆ ಬಹುತೇಕ ನಿನ್ನೆ ಮಧ್ಯಾಹ್ನದಿಂದನೇ ಮಾಧ್ಯಮದ ಮುಖಾಂತರ ಸುದ್ದಿ ಬರ್ತಾ ಇದೆ. ಆ ನವಿಲು ಗೆರೆಯ ಹಾರವನ್ನು ಶಿವನಗೌಡ ನಾಯಕರು ಮಾಲೆಗೆ ಧರಿಸಿಕೊಂಡಿದ್ದಾರೆ, ಅದೊಂದು ಕಾನೂನಾತ್ಮಕವಾಗಿ ತಪ್ಪಾಗ್ತದೆ ಅಂತೇಳಿ ಯಾರೋ ಆತ್ಮೀಯರು ಅದನ್ನು ಒಂದು ದೂರೊಂದನ್ನು ಕೊಟ್ಟಿದ್ದಾರೆ ಅಂತೇಳಿ ನಾನು ನನ್ನ ಗಮನಕ್ಕೆ ಬಂದಿದೆ. ನಿಜವಾಗ್ಲೂ ಅದು ನವಿಲುಗೆರೆಯದೇ ಹಾರ ಬಹುತೇಕ ತಂದೆ ಯಾರೋ ಅಭಿಮಾನಿಗಳು ಹಾಕಿದ್ದಾರೆ, ಹಾಕಬಾರ್ದಾಗಿತ್ತು. ಆ್ಯಕ್ಚುಲಿ ಅವರು ಅಭಿಮಾನಕ್ಕೇನೋ ತಂದು ಆ ಒಂದು ಗದ್ದಲದಲ್ಲಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಅದು ದೂರ ಆದಮೇಲೆ ಅದು ಮಾಹಿತಿ ಬಂದ ಮೇಲೆ ನಾನು ಕೂಡ ಅದು ನವಿಲುಗೆರೆಯ ಹಾರ ಎಲ್ಲಿದೆ ಅಂತೇಳಿ ಗುರುತಿಸ್ತಕ್ಕಂಥ ಪ್ರಯತ್ನ ಮಾಡಿ ಯಾರೋ ನಮ್ಮ ಅಭಿಮಾನಿಗಳು ಅದನ್ನು ಲಿಂಗಸೂರು ಕಡೆ ತೊಗೊಂಡೋಗಿದ್ದರು. ಅದನ್ನು ಅಲ್ಲಿಂದ ವಾಪಸ್ ತರಿಸಿ ಅರಣ್ಯ ಇಲಾಖೆಯವರು ಏನಾದರೂ ಬಂದರೆ ವಾಪಸ್ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದೊಂದು ಅಜಾಗರೂಕತೆಯಿಂದ ಅಭಿಮಾನಿಗಳು ಅವರೇನೋ ಒಂದು ಅಭಿಮಾನದಿಂದ ಒಂದು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಎಡವಟ್ಟಿದು. ಅರಣ್ಯ ಇಲಾಖೆಯವರು ಅದಕ್ಕೇನು ಕ್ಲಾರಿಫಿಕೇಷನ್ ಕೇಳ್ತಾರೆ ಅದನ್ನು ನಾನು ಕೊಡ್ತೇನೆ. ಇಂಥವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ನಮ್ಮಂಥವ್ರು ಅಂಥವೆಲ್ಲವನ್ನೂ ಕೂಡ ಸ್ವೀಕಾರ ಮಾಡಬಾರ್ದು. ಆದರೆ ಆ ಜನಜಂಗುಳಿ ಮಧ್ಯೆ ನಾವು ಸ್ವೀಕಾರ ಮಾಡಿದ್ದೀವಿ.
ಅದನ್ನು ಖಂಡಿತ ಏನು ಗೊತ್ತಿಲ್ಲ ನಮಗೆ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ಅಲ್ಲ, ಈಗ ನವಿಲನ್ನು ಕೊಂದು
ನವಿಲು ಗರಿಯ ಹಾರ ಒಂದು ಬಂದು ನಮ್ಮ ಕೊರಳಿಗೆ ಹಾಕಿರ್ತಕ್ಕಂಥದ್ದು ನಾವು ಸ್ವತಃ ನಾವು ಕಂಡ್ವಿ. ಅದು ಸ್ವೀಕಾರ ಮಾಡಬಾರ್ದಾಗಿತ್ತು, ಮಾಡಿದ್ದೀವಿ. ಈಗ ಮಾಡಾಗಿದೆ. ಅದನ್ನು ಅಟ್ಲೀಸ್ಟ್ ಮುಂದುವರೆದು ಅದು ಕಾನೂನಾತ್ಮಕವಾಗಿ ನಾವೇನು ಅದನ್ನು ಪುನಃ ವಾಪಸ್ ಹಸ್ತಾಂತರ ಮಾಡ್ತಕ್ಕಂಥದ್ದು, ಮತ್ತು ಅವ್ರು ಏನಾದರೂ ನೋಟಿಸ್ ಕೊಟ್ಟರೆ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಕ್ಕಂಥದ್ದು, ಮತ್ತು ಏನು ಫಾರ್ಮಾಲಿಟೀಸ್, ಏನು ಲಾ ಫಾರ್ಮಾಲಿಟೀಸ್ ಏನಂತ ಅದನ್ನು ಮಾಡಲಿಕ್ಕೆ ತಯಾರಿದ್ದೀವಿ ಸರ್.
ಸಂಪರ್ಕ ಮಾಡಿದ್ದೀರಾ ಸರ್ ಯಾರು ಅಧಿಕಾರಿಗಳು ಫಾರೆಸ್ಟ್?
ಯಾರೋ ಅಧಿಕಾರಿಗಳು ಮನೆಗೆ ಸಂಪರ್ಕ ಮಾಡಿದ್ರಂತೆ, ಅಲ್ಲಿ ನಮ್ಮ ಸೋದರಿಗೆ ಕರೆ ಮಾಡಿದ್ದಾರೆ, ನಮ್ಮನ್ನು ಸಂಪರ್ಕ ಮಾಡಿದರೆ ಖಂಡಿತ ಅದಕ್ಕೆಲ್ಲನೂ ರಿಪ್ಲಿಕೇಶನ್ ಕೊಡ್ತೀವಿ ಸರ್.
ಎಲ್ಲಿ ಹಾರ ಹಾಕಿದ್ದೆ ಸರ್?
ಸರ್, ಹಾರ ಇಲ್ಲೇ ಹಾಕಿದ್ದು, ಇಲ್ಲ ರಾಯಚೂರು ಮನೆಯಲ್ಲೇ ಹಾರ ಹಾಕಿದ್ದು.
ಹಾಂ, ರಾಯಚೂರು. ಹ್ಞೂ.
ಬೆಳಿಗ್ಗೆ ಒಂದು ಐದಾರು ಸಾವಿರ ಜನ ಹಾರ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವರು ಬಂದು ಹಂಗೆ ಹಾರ ಹಾಕಿದ್ದಾರೆ ಸರ್. ಅದು ನಾವು ಅಷ್ಟು ಗಮನಿಸಿಲ್ಲ ಅದು. ಆಮೇಲೆ ಇಲ್ಲ ನವಿಲು ಗೆರಿದು ಅಂದಾಗ ನಮ್ಗೆ ಅವಾಗ ಅದು ಇದರಿಂದ ಏನಾದರೂ ಇದಾಗ್ತದೆ ಅಂತೇಳಿ ಅಂದರು. ಅವಾಗ ಸ್ಟಾರ್ಟ್ ಆಯ್ತು ಅದು. ಆಮೇಲೆ ಮಧ್ಯಾಹ್ನದವರೆಗೂ ಇದು ಆಗಲಿ, ಮತ್ತು ಅದನ್ನು ವಾಪಸ್ ಕೊಡಿಸ್ತಕ್ಕ ವಾಪಸ್ ಪುನಃ ಅರಣ್ಯ ಇಲಾಖೆಯವರಿಗೆ ಕೊಡಲಿಕ್ಕೆ ಅದನ್ನು ಹಸ್ತಾಂತರ ಮಾಡ್ತೇವೆ. ಮತ್ತು ಅರಣ್ಯ ಇಲಾಖೆಯವರು ಏನು ನೋಟಿಸ್ ಕೊಡ್ತಾರೆ ಅದಕ್ಕೆ ಉತ್ತರನೂ ಕೂಡ ಕೊಡ್ತೀನಿ.